Hi hello friends, welcome to Ambika Harish kitchen channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಗೌರಿ ಗಣೇಶ ಹಬ್ಬ ಅಮ್ಮನ ಮನೇಲಿ ಮಾಡ್ತಾಯಿದ್ದೀವಿ. ನಿನ್ನೆ ನಮ್ಮ ಮನೇಲಿ ಮಾಡಿದ್ವಿ, ನಿನ್ನೆ ಬರೋಕ್ಕಾಗಲಿಲ್ಲ. ಹಾಗಾಗಿ ಇವತ್ತು ಅಮ್ಮನ ಮನೇಲಿ ಇಟ್ಕೊಂಡಿದ್ದಾರೆ ಪೂಜೆ, ಹುತ್ತಕ್ಕೆ ತೆನೆ ಎರೀತಾರೆ. ಹಾಗಾಗಿ ಇಲ್ಲಿ ಬಂದಿದ್ದೀವಿ. ನನ್ನ ತಮ್ಮ ಬಂದಿದ್ದ ನಮ್ಮನ್ನು ಕರ್ಕೊಂಬರೋಕ್ಕೆ. ಪಾರ್ಟ್ 2 ಬರುತ್ತೆ ವಿಡಿಯೋ ಫ್ರೆಂಡ್ಸ್. ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಅಲ್ಲೇ ಇರುವ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಯಾವುದೇ ವೀಡಿಯೋಸ್ ಆಗಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನಮ್ಮ ದೊಡ್ಡಣ್ಣನ ಮಗ ಇದ್ದಾನೆ. ರೆಡಿ ಆಗಿಬಿಟ್ಟು ಎಲ್ಲ ರೆಡಿಯಾಗಿ ಹುತ್ತದ ಹತ್ರ ಹೋಗೋದಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಎಲ್ಲ ಪೂಜೆ ಎಲ್ಲ ಮಾಡಿ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ನಾವು ಈಗ ತಾನೇ ಬಂದ್ವಿ. ಪೂಜೆ ಎಲ್ಲ ಮಾಡಿದ್ದಾರೆ, ನಮ್ಮ ಅತ್ತಿಗೆ ಮಾಡಿದ್ದಾರೆ ಅನು. ಪೂಜೆ ಎಲ್ಲ ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ದೇವ್ರ ಮನೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಈಗ ಲಾಸ್ಟ್ ಇಯರ್ ನಿಮಗೆ ನಾನು ವೀಡಿಯೋದಲ್ಲಿ ತೋರಿಸಿದ್ದೆ. ವರ್ಷ ವರ್ಷವೂ ಕೂಡ ಅಲ್ಲೇ ಹೋಗಿ ನಾವು ಹುತ್ತದ ಹತ್ರ ತನಿ ಎರಿಯೋದು ಅಂತ ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲೂ ಕೂಡ ಹೇಳಿದ್ದೆ. ಈ ವರ್ಷ ಕೂಡ ಅಲ್ಲೇ ಹೋಗಿ ತನಿ ಎರ್ಕೊಂಡು ಬರ್ತೀವಿ. ನಾವು ವರ್ಷ ವರ್ಷ ಕೂಡ ಅಲ್ಲೇ ಹೋಗೋದು. ಈಗ ಚಾಕ್ಲೇಟ್ ತಂದಿದ್ರು ನಮ್ಮ ತಮ್ಮನ ಮಗಳು ಇವಳು. ಚಾಕ್ಲೇಟ್ ಎತ್ತಿಟ್ಕೊಂಡಿದ್ಲು, ಫ್ರಿಜ್ಜಲ್ಲಿ ಹೌಸ್ ಮಡಗ್ತಾ ಇದ್ದಾಳೆ, ಯಾರಾದ್ರು ತಿಂದ್ಬಿಡ್ತಾರೆ ಅಂತ. ನೋಡಿ, ಇವಳೆ ನನ್ನ ತಮ್ಮನ ಮಗಳು ಆಯುಷಿ ಅಂತ. ಲಾಸ್ಟು ನಾನು ಇವಳು ಬರ್ತಡೇ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅಂದರೆ ನೋಡ್ಕೊ ಬನ್ನಿ ಫ್ರೆಂಡ್ಸ್.
ಈಗ ಎಲ್ಲರೂ ಹುತ್ತದ ಹತ್ರ ಹೋಗ್ತಾಯಿದ್ದೀವಿ, ನಮ್ಮ ಫ್ಯಾಮಿಲಿ ಎಲ್ಲ ಹೋಗ್ತಾಯಿದ್ದೀವಿ. ಬನ್ನಿ ಫ್ರೆಂಡ್ಸ್, ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ನಾವು ಯಾವ ಥರ ಪೂಜೆ ಮಾಡ್ತೀವಿ ಅಂತ ನೀವು ಕೂಡ ನೋಡ್ಕೊಬನ್ನಿ.
To all. Lipstick ಹಾಕೊಂಡಿಲ್ಲ ಬುಜ್ಜು ನೀನು.
ಏ ಬಾಗಲೇಮ್ಮ.
ಬೇಡ ಬಿಡಮ್ಮ, ಅವ್ರು ಬರಲ್ವ ಅವರಿಬ್ರು?
ಪ್ಯಾಂಟ್ ಪ್ಯಾಂಟ್ ಎತ್ತು ಮೇಲಕ್ಕೆ.
ಆಗತ್ತತ್ತು.
ಕಾರಲ್ಲ ಹತ್ತು, ನಡ್ಕೊಂಡು ನಡಿ. ನಡಿ.
ಇಲ್ಲ, ಚಲ್ಲಲ್ಲ.
ನಡಿ, ಚೆಲ್ಲಲ್ಲ. ಹಂಗೆ ಇಟ್ಕೊಳ್ಳ, ಕಾಲು ಅಡ್ಡ ಇಟ್ಕೊಳ್ಳ. ಆಯ್ತು.
ಮಾಮನ ಫೋನ್ ಮಾಡು ಮನೆ.
ಮಾಡಿದೆ ಮಾಮ, ಹೋಗಿರ್ರಿ ನೀವು, ನಾನು ಬರ್ತೀನಿ ಅಂತ. ಹತ್ರಿ. ಓ, ಆಲ್ರೆಡಿ ಕುತ್ಕೊಂಡ್ಬಿಟ್ಟವಳೆ.
ಈ ಬೇಬಿನ
ಬರ್ರಿ.
ಎಲ್ಲ ಮನೆ ನೀವು ಕುತ್ಕೊಳ್ರಿ.
ಹಾಂ,
ನೀರ್ ತರ್ಬೇಕಾಯ್ತು.
ನೀರ್ ತಗೊಂಡಿದ್ದೀರಾ ಅತ್ತೆ?
ಬಿಡ್ಮನೆ ಹಂಗೆ
ಆಗಲ್. ಹೌದಾ? ಅಲ್ಲಿ
ಆಯ್ತಾ? ಮಾಮ ಡಿಕ್ಕಿ ಎಲ್ಲಿ ಇಲ್ಲೇ ಇಡಬಹುದು.
ಅದು ಮುರ್ದೋಗೈತಂತೆ. ಬುಜ್ಜು, ಇಟ್ಕೋ ಬುಜ್ಜು, ಹುಷಾರು.
ಇಲ್ಲಿ ಅದ ನೀರು.
ಅವರಿಬ್ರು.
ಸದಂಗ್ ಫೋನ್ ಮಾಡು.
ಮಾಡಿದೆ ಮಾಮ, ನಾ ಹೋಗಿರ್ಬೇಕಂತೆ, ಬರ್ತೀವಿ ಅಂತ.
ನನ್ನ ಯಾಕೆ ವಿಡಿಯೋ ಮಾಡ್ತೀನಿ? ನಾನು ಮಾಡ್ಬೇಡ.
ಏ, ಮಾಡ್ತೀನಿ ಮಾಡ್ತೀನಿ, ಇರ್ಬೇಕು.
ಏನ್ ಚಪ್ಪಲಿ ಹಾಕೊಂಡ್?
ಹಾ ಹಾ ಇಳೀರಿ, ಆಯ್ತು.
ಇಲ್ಲೇ
ಬಾ ಬಾ ಬಾ.
ನಡಿ ಬುಜ್ಜಿ.
ಏನಾಗಲ್ಲ, ಬಾ ಅಮ್ಮ.
ನೀನು ಸ್ಲಿಪ್ಪರ್ ಇಲ್ಲೇ ಬಿಚ್ಚು ಮಾಮ.
ನಾನು ಅಲ್ಲಿ ಬಿಚ್ತೀನಿ, ಇಲ್ಲಿ ಬಿಚ್ಚಲ್ಲ, ಅಲ್ಲಿ ನಡಿಯೋಕ್ಕಾಗಲ್ಲ.
ನಾನು ಮೇಲೆ ಹಾಕೊಂಡ್
ಅಲ್ಲೇ ತೆಗಿಮ್ಮ ಎತ್ತು.
ಏನದು, ಫೋನಾ? ಏನದು? ಹಾಂ, ಅವಲಕ್ಕಿ ಎತ್ಕೊಂಬಿಡು.
ಯಾರು?
ಬಬ್ಲು, ಗಗನ, ನಿಂದು ಪ್ಯಾಂಟು.
ನಡಿ.
ಓ, ಹೇಳು ಸಮಯ ಇಡ ಮಿಂಟುವ.
ಬಾ ಪಪ್ಪ.
ಮಿಂಟೆಂಕೋ ಇಡ ಪೂಜೆ ಸನಮ್ಮ.
ಇವಾಗ ಜಾಸ್ತಿ ಮಾತಾಡ್ಸಲ್ಲ, ಮೊದಲು ಮಾತಾಡ್ಸೋಳು. ನಿನ್ ಫ್ರೆಂಡಾ? ಹ್ಞೂ, ನನ್ನ ಫ್ರೆಂಡು. ಎಲ್ಲ ಕೊಡಿ. ಏನ್ ಬೇರೆ ಅವೆರಡೇ ಇರ್ತೈತೆ? ಅವ್ರಿಗೆ ಯಾರು ಬಂದ್ರಂತೆ ಎಲ್ಲ ಯಾರು?
ಸ್ನಾನ ಮಾಡ್ತಾ ಇದ್ರಂದ್ರೆ ಫೋನ್ ಮಾಡು.
ಯಾರು ಮಾಮ? ಎಲ್ಲ ನಿನಗೆ ಹೇಳೋದು.
ಉಮೇಶನ.
ನೀನೇ ಮಾಡಬೇಕು, ಅಲ್ಲಿಂದ ನೋಡೋದಲ್ಲ.
ಅಲ್ಲಿ ಮಾಡ್ತಾರೆ.
ಮಾಮ, ಏನಂತ ಸೇವ್ ಮಾಡಿದ್ಯಾ?
ಮತ್ತೆ ಹಿಂಗಂತ ಐತೆ ನೋಡು, ಕಾಲೇಜಲ್ಲಿ ಐತೆ, ಮೊದಲೇ ಮಾಡಿದ್ದೀನಿ.
ಹಲೋ, ಎಲ್ಲಿದ್ದೀರಣ್ಣ? ಇಲ್ಲಿ ಸುತ್ತ ನೋಡಿ, ಹಿಂಗೆ ಆಯ್ತು, ಬನ್ನಿ ಬೇಗ. ಇನ್ನೂ ಬಂದಿಲ್ಲ ಅವರು. ಬೇಗ ಬನ್ನಿ. ಬಾ ಸದಾ ವಿಶ್ ಮಾಡ್ತೀನಿ.
ಇನ್ನೊಂದ್ಸರಿ ಮಾಡಿ.
ಎಲ್ಲರೂ ಸ್ವಲ್ಪ ಸ್ವಲ್ಪ ಹಾಕ್ರೆ ನಾವೆಲ್ಲ ವೆರೈಟಿ ವೆರೈಟಿ ಹಾಕಿದ್ದೀವಿ. ಆ ಕಡೆ ಎಲ್ಲ ನೋಡು.
ಹಿಡ್ಕೊಂಬನ್ನಿ.
ಅದು ಚೊಂಬಿದಾವೈತಿ, ಚೊಂಬ ಅದು. ಎಲ್ಲಿದ್ದೀರಾ ಅಮ್ಮ? ಹಾಂ ಸರಿ, ಬೇಗ ಬಾ ಮಮ್ಮಿ. ಹಾಂ ಹಾಂ ಸರಿ ಮಮ್ಮಿ. ಮಮ್ಮಿ, ಇಲ್ಲೇ ಎಲ್ಲಮ್ಮ ದೇವಸ್ಥಾನದ ಹತ್ರ ಹಿಡ್ಕೊಬತ್ತೈತಂತೆ.
ಅವಲಕ್ಕಿ ನೀನೆಲ್ಲ ಮಾಡಿಸ್ಕೊಂಡಿರೋದು?
ಬಾಳೆಹಣ್ಣು ಕಟ್ ಮಾಡಿರೋದು ನಾನು, ಮಮ್ಮಿನೇ ಮಾಡಿರೋದು. ಬಂದರು ಅಪ್ಪು ಕೂಡ. ಇಡ್ಕೊ ಇದು, ಇಡ್ಕೊ ಇದು. ಎಲ್ಲ ಬಿಸಾಕ್ಬೇಡ, ಚೂಡು.
ಕಾಯಿ ಐತಲ್ಲಮ್ಮ,
ಬಿಸಾಕ್ಬೇಡ ಬುಜ್ಜಿ. ಕಾಸು ಕೊಟ್ಬಿಡು. ಅಲ್ಲಿ ಕೊಟ್ರೆ ಕೆಳಗಡೆ ಇಕ್ಕು.
ಹೂವು ಎತ್ಕೊಳತ್ತಿರೋದು ಇದರ ಲೈಟ್ ಲೈಟ್.
ಇಲ್ಲಿರೋ ದೊಡ್ಡ ದೊಡ್ಡ ಚೆನ್ನಾಗೈತೆ. ಹಂಗೆ ಕೇಳು,
ಏ
ಇರು ಇರು, ಹಂಗೆ ಕೇಳು, ಅದು ಬಂದ್ಬಿಡ್ತದೆ. ಹುಷಾರು ಹುಷಾರು, ಬಟ್ಟೆ ಬಟ್ಟೆ.
ಯಾಕಣ್ಣ ಹೋಯ್ತಾರ? ಹಾಂ.
ಅಮ್ಮ ಅಮ್ಮ, ఎవరైనా
ఎవరైనా ಒರ್ಸು.
ಯಾವ್ದ್ರಲ್ಲಿ ಒರ್ಸ್ತೀವಿ? ಒರ್ಸು ಒರ್ಸು.
ಏನಪ್ಪ?
ಏ, ನನ್ನ ಕೈ ಹಿಂಗಾಗೈತೆ.
ಇವಾಗ ಜಾಬಲ್ಲಿ ಇಟ್ಕೋ, ಜಾಬಲ್ಲಿ ಇಟ್ಕೋ ಫೋನ್ನ.
ನಾನೇನು ಮಾಡ್ತಾ ಇದ್ದೀನಿ?
ಯಾರು ಫೋನ್ ಮಾಡಿದ್ರು? ಪಂಚಾಯತಿ.
ಪಂಚಾಯತಿಯರ ನಿಮಿಷ ಕಡೆನೆ.
ಹ್ಮ್.
ಸರ್, ಪೂಜೆ ಮಾಡ್ತಾಯಿದ್ದೀನಿ, 10 ನಿಮಿಷದಲ್ಲಿ ಮಾಡ್ತೀನಿ.
ಇನ್ನು ಬರ್ಲಿಲ್ವಾ ಅವರು?
ಅದಲ್ಲಿ
ಬನ್ರಿ.
ಅಲ್ಲೇ ಅಲ್ಲೇ ಬೇಡ ಬೇಡ,
ಅಲ್ಲಿ ಹತ್ಸೋದು ಸ್ವಾಮಿಗೆ.
ಶನಿಮಾತನ ದೇವಸ್ಥಾನ ಐತೆ, ಬೇಡ. ಅಲ್ಲೇ ಇರಿ, ಅಲ್ಲೇ ರೀ.
ಹಾಂ, ಈ ಕಡೆ ಬನ್ರಿ ಮನೆ, ಆ ಕಡೆ
ಈ ಕಡೆ ಬಂದ್ಬಿಡ್ರಿ, ಆ ಕಡೆ
ಹಾಂ, ಆ ಮರದ ಹತ್ರ ಕೂತ್ಕೊಳ್ರಿ, ಎದುರುಗಡೆ ಕೂತ್ಕೋಬಾರ್ದೇನ ನೋಡ್ರಿ.
ಹಂಗಾಶಿಯಲ್ಲಿ ಬನ್ರಿ ಮನೆ.
ಅವ್ರ ಹತ್ರ ಕುತ್ಕೋಗ್ರಿ ಎಲ್ಲರೂ ಹೋಗ್ಬಿಟ್ಟು.
ಆ ಕಡೆ ಹೋಗ್ರಿ ಮನೆ.
ಅಲ್ಲಿ ಹಾಕ್ತೀನಿ, ಅಲ್ಲಿ ಡೌನಲ್ಲಿ ಹರೀಶ, ಆ ಡೌನಲ್ಲಿ ಹಾಕ್ಕೊಟ್ರಲ್ಲ.
ನೆಳ್ಳಿಗೆ ಹಾಕೋಗ ಮನೆ, ನೆಳ್ಳಿಗೆ.
ಇದಕ್ಕೆ ಹಚ್ಕೊಳ್ಳಿ. ಪರವಾಗಿಲ್ಲ, ಹಚ್ಚೆ ಅಲ್ಲಿ ಹಚ್ಚೆ. ಎಲೆ ಇಡು, ಎಲೆ ಇಟ್ಬಿಡು.
ಎಲ್ಲೆಲ್ಲ ಹಚ್ಚು.
ತೆಂಗಿನಕಾಯಿ ಹಚ್ಚತ್ತೆ ಇಲ್ಲ ಅಂದ್ರೆ.
ತೆಂಗಿನಕಾಯಿ
ಎಷ್ಟು ಜನ ಇದಾರೆ ನೋಡಪ್ಪ.
2, 3, 4,
15.
10, 11, 12 ಜನ.
ಜಾಸ್ತಿ
12 ಜನ ಇದ್ದಾರೆ.
ಸ್ವಾಮಿಗೆ ಹಚ್ಚಕ್ಕೆ ಮುಡ್ಗಲ್ಲಿ
ಇದು ಉದ್ದಕ್ಕೆ ಇವೆಲ್ಲ ಹಾಕಿಲ್ಲಲ್ಲ
ಎಲ್ಲ ಪೂಜೆ ಮಾಡ್ಬೇಕು.
ಎಲ್ಲಾರು.
ಎಲ್ಲರೂ ಪೂಜೆ ಮಾಡಿದ್ಮೇಲೆ ಆಮೇಲೆ
ಹುತ್ತಕ್ಕೆ ಹಾಲು ಅದು.
ಏ ಬರ್ರ ಪೂಜೆಗೆ.
ಹ್ಞೂ
ಅವರಿಬ್ಬರಲ್ಲೇ ಇರಲಿ, ನೀವೆಲ್ಲರೂ ಬರ್ರಮ್ಮ. ನಿಮ್ದಾಯ್ತಾ?
ಅಲ್ಲಿ ಇದಕ್ಕೆ ಹಾಕೊಂಬಿಡೋಣ,
ಅದಕ್ಕೆ ಹಾಂ, ಅದಕ್ಕೆ ಹಾಕೊಂಬಿಡು ಸರ್.
ದೊಡ್ಡ ಚೊಂಬಿಗೆ ಹಾಕೊಂಬಿಡೋಣ, ಜಾಸ್ತಿ ಜನ.
ಇದು ತೀರ್ಥ ಹಾಕೊಂಬಿಡು.
ಬಗ್ಬೇಕು ಹಂಗೆಲ್ಲ ಮಾಡೋದು ಪೂಜೆ. ಹ್ಞೂ, ಗುಡ್ ಬಾಯ್.
ಅಪ್ಪು ನಿಮ್ಗೆ ಹೇಳ್ಕೊಡ್ತೇನೆ ನೋಡ್ರಿ ಇವಾಗ.
ಹ್ಞೂ, ಅಪ್ಪ ಹೇಳ್ಕೊಡ್ತಾನೆ.
ನೋಡಿ ಮರ ಸಣ್ಣ ಸಸಿ ಅವಾಗ ಮಡಗಿದ್ದೀವಿ.
ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ಳೋಣ ಅಮ್ಮ.
ಶಾಸ್ತ್ರ ಹೇಳ್ತಾನಂತ ಸೂತ್ರ.
ಹಾಂ, ಹ್ಞೂ, ನೀರು ಹಾಕು ಸ್ವಲ್ಪ.
ನೀರು ಹಾಕೋಣ ಹಂಗೆ ಬಿಡೋಣ.
ಅಲ್ಲೊಂದು ಬಾಟ್ಲು ಎತ್ಕೊಂಬ ಮನೆ, ನೀರು ಬಾಟ್ಲು. ಇಲ್ಲಿ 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 ಅದು ಕುಡಿಯೋಕೈತೆ ಇದು.
ಬಾ ಮುಂದೆ ಬಾ.
ಎಲ್ಲಿ ತುರ್ಕೊಂಬತ್ತಿದ್ಯಾ?
ನೀನು ಹೋಗ ಅಲ್ಲಿ ಪೂಜೆ ಮಾಡಾಗ ಅಪ್ಪತಾವ.
ಮಾಡಿದೆ.
ನೀವು ಹೋಗ್ರಿ, ಹುಡುಗರು ಹುಡುಗರು ಮಾಡೋಗ್ರಿ ಹೋಗಿ.
ಏ ಹೋಗ ಅರಿಶಿನ.
ಮಾಡಿದ್ನಲ್ಲ ಇವನು. ನೀನ್ ಮಾಡಕ್ ಪಾಪ.
ಅಲ್ಲೇ
ನಿನ್ನಿಂದ ಆಗುತ್ತೆ.
ನನ್ನಿಂದನೇ ಆಗಿತ್ತು, ನನ್ನ ನೆನಪಿಗಿರ್ಲಿ.
ಹಂಗೆ
ಮಾಡ್ಸೌಂಡು.
ನೀನ್ ನಿಂತ್ಕೊಳೋದ್ ಬಿಟ್ಟು ಎಲ್ಲ ಬರ್ತಾ ಇದೆಯಾ?
ಟೋನಿ ಬಂದಿದ್ದು.
ಏಯ್ ನಡೆ. ಏ ಇವಳೆ ಕಚ್ಬಿಡು ಕಚ್ಬಿಡು ಕಚ್ಬಿಡು.
ಓಡ್ಸು.
ಅಮ್ಮ ಎಡ್ಡಾನೆ ಬಂದೈತೆ.
ಅದೇನೇ ನಾ ತಿನ್ಕೊಂಡ್ಬಿಡ್ತೀನಿ.
ಸ್ವಲ್ಪ ಜಾಗ ಬಿಟ್ರಿ.
ಆ ಕಡೆ ನಡೀರಿ.
ಏಯ್
ಎಲ್ಲ ಹಿಂಗೆ ಇಟ್ಕೊಂಡು ಮಾಡೋರೆಲ್ಲ ಕಿತ್ಕೊಂಡು. ಹೌದಾ, ಹೋಗ್ತಾ ಇಲ್ಲ?
ಇಲ್ಲಿಗೆ ಇಲ್ಲಿಗೆ ಚುಚ್ಚು.
ಹೋಗ್ತೀನಿ ಬಿಡು, ಮನೆಗೆ ಹೋಗ್ತೀನಿ ನಾನೀಗ. ಪೂಜೆ ಮುಗಿಸ್ಕೊಂಡು ಹೋಗ್ತೀವಿ.
ವೆರೈಟಿ ವೆರೈಟಿ ಆಡ್ಬೇಕು.
ನಡಿಯಮ್ಮ, ಹೊಟ್ಟೆ ಹಸಿತಾಯ್ತಾ? ಬಾಯ್, ನಡಿ ಪೂಜಮ್ಮ.
ಏ ಇವಳು ಕರ್ಕೊಂಬೇಡಕ್ಕ ಇವಳನ್ನ.
ಕಡ್ಡಿ ಎತ್ಕೊಳ್ರಿ ತಗೊಳ್ಳಿ.
ಕರ್ಪೂರ ಎಲ್ಲಿಟ್ಟೆ?
ಬಂದು
ನಾಚಿಕೆ ನಾಚಿರು.
ಹೆಣ್ಮಕ್ಳು ಅದು
ಅದು ನಂದಲ್ಲ, ಅದೇ ಟೆಂಪಲ್ ಬೇರೆ ಏನಾಗಲ್ಲ.
ಅಮ್ಮ ಅಮ್ಮ ಐಶಿ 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 ಬೈ ಕಡೆ. ಹಂಗ ಹಾಕೊಂಡಿದ್ದೆ ನಾನು, ಇರು, ಹಂಗ ಹಾಕೊಂಡಿದ್ದೆ ನಾನು.
ಎರಡು ಹಿಡ್ಕೊಂಡು ಹಂಗೆ ಹೋಗಿರಿ ಮತ್ತೆ. ಅಲ್ಲಲ್ಲ, ಇದಕ್ಕೆ ಹಾಕ್ರಿ, ಇದಕ್ಕೆ.
ಇಲ್ಲಿ ನೋಡಿ ನೋಡಿ, ಕ್ಯಾಮ್ರಾ ಪೋಸ್ ಕೊಡು, ಪೋಸ್.
ಬಾರ ಚಿರು.
ಅಪ್ಪ ಬೈ, ಅಪ್ಪ
ಭಂಡಾರ ಎತ್ಕೊ.
ಅಪ್ಪ ವಿಡಿಯೋ.
ಅದ್ರ ಮೇಲೆ.
ಅಮ್ಮು ಬಾರೆ.
ತಗೊಂಡು ಬಾ.
ಬಾ ಉಮೇಶನ್ ಅಪ್ಪ ಹತ್ರ.
ಜರ್ಕಮನೆ.
ಇಲ್ಲೇ ಬಾ ಜಯನ, ಇಲ್ಲಿ ಬಾ ಕುತ್ಕೋ ನೀನು.
ಕಟ್ಕೊಂಡು.
ಇಲ್ಲಿ ಬಾ ಉಮೇಶನ ಮುಂದೆ.
ಪಾಪ
ಅದು ಕಟ್ಕೊಳಕ್ ಕೊಡಿ.
ಬಜ್ಜಿ ಹೆಸರು ಬೇಳೆ ಹಾಕು.
ಏನ್ ಬೇಕು ಮನೆ?
ಕುಳ್ಳಿ ಬೆಳ್ಳುಳ್ಳಿಗೆ ಏನ್ ಬೇಕಾ?
ಯಾರು ಕೆತ್ತವ್ರೆ?
ನಿಮ್ಮಮ್ಮ ಕುಳ್ಳಿ ಬೆಳ್ಳುಳ್ಳಿನಾ? ನೀನು ಈರುಳ್ಳಿ ಬೆಳ್ಳುಳ್ಳಿ.
ನಿಂಗೇನ್ ಬೇಕು? ಏನ್ ಬೇಕು?
ಏನ್ ಬೇಕು? ಮತ್ತೆ ಇಲ್ಲೂ ಸರ್.
ನೋಡು ಇಷ್ಟೇ.
ಆ ಪ್ಲೇಟ್.
ಎಲ್ರು ಇಲ್ಲಿ ನೋಡ್ರಿ.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ.
ನೀನೊಂದ್ಸರಿ ಹೇಳು, ಆಮೇಲೆ ಅವ್ನು ಹೇಳ್ತಾನೆ, ನೀನ್ ಹೇಳ್ಬಿಡು.
ನ್ಯೂ ವ್ಲಾಗ್ಗೆ welcome. ಇವತ್ತು ನಾವು ಗೌರಿ ಗಣೇಶ ಹಬ್ಬನ ಸೆಲೆಬ್ರೇಟ್ ಮಾಡ್ತಿದ್ದೀವಿ ವಿತ್ ಫುಲ್ ಫ್ಯಾಮಿಲಿ. ಇಲ್ಲಿ ನೋಡಿ, ನಮ್ಮ ಫ್ಯಾಮಿಲಿ ಅವರೆಲ್ಲ ಕುತ್ಕೊಂಡು ಫುಲ್ ಹುತ್ತದ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಪ್ರಸಾದ ತಿಂತಿದ್ದಾರೆ.
ಗಣೇಶ ಹಬ್ಬದ ಶುಭಾಶಯಗಳು.
ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.